ಕಳೆದ 11 ವರ್ಷಗಳಿಂದ ಯಾವ ರೀತಿ ಅಭಿವೃದ್ಧಿ ಪಥವನ್ನು ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಒಬ್ಬ ಸಾರಥಿ ಎಂಥವರು ನಮಗೆ ಸಿಕ್ಕಿದ್ದಾರೆ ಅಂತ ಹೇಳಿದ್ರೆ, ಇಡೀ ದೇಶಕ್ಕೆ ದೇಶನೇ ಹಬ್ಬದ ವಾತಾವರಣದಲ್ಲಿ ಭಾಳ ಖುಷಿಯಿಂದ ಭಾರತ ದೇಶದ ಒಳಗಡೆ ಇರ್ತಕ್ಕಂಥ 150 ಕೋಟಿ ಜನ ಇವತ್ತು ಸಂಭ್ರಮಿಸ್ತಾ ಇದ್ದಾರೆ. ನಮ್ಮ ವಿರೋಧ ಪಕ್ಷಗಳು ಟೀಕೆಗಳನ್ನು ಮಾಡ್ತಾ ಮಾಡ್ತಾ ಅವರ ವರ್ಚಸ್ಸು ಕಡಿಮೆ ಆಗ್ತಾಯಿದೆ ಹೊರತು ಹೆಚ್ಚಾಗ್ತಾ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ನಮ್ಮ ದೇಶದ ಪ್ರಧಾನಮಂತ್ರಿ ಮೌನವಾಗಿದ್ದುಕೊಂಡು ಕೊಡುವಂಥ ಉತ್ತರ ಈ ನಮ್ಮ ದೇಶದ ಒಳಗಡೆ ಇರ್ತಕ್ಕಂಥ ವಿರೋಧ ಪಕ್ಷಗಳು ಮತ್ತಿನ್ನೊಂದು 10 ವರ್ಷ ಮೇಲೆ ಹೇಳಬಾರ್ದು ಅಂಥ ಉತ್ತರವನ್ನು ಕೊಡ್ತಾರೆ. ಇದಕ್ಕೆ ಸಾಕ್ಷಿ ಈ GSTಯ ಪರಿಷ್ಕರಣೆ. GST ಸಮಿತಿಯಲ್ಲಿ ಯಾವ ರೀತಿ ತೀರ್ಮಾನ ಆಯಿತು ಅನ್ನೋಂಥದ್ದನ್ನು ಇವತ್ತು ನಮ್ಮ ದೇಶ ಅಷ್ಟೇ ಅಲ್ಲ, ಜಗತ್ತಿಗೆ ಒಂದು ಮಾದರಿಯಾದಂಥ ಒಂದು GST ಪರಿಷ್ಕರಣೆಯನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮಾನ್ಯ ಹಣಕಾಸಿನ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರ ಮೂಲಕ ಇವತ್ತು ದೇಶದ ಜನರಿಗೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಸಾಮಾನ್ಯ ಜನ ಇರ್ಬೋದು, ಮಧ್ಯಮ ವರ್ಗದ ಜನರು ಇರ್ಬೋದು, ಎಲ್ಲರೂ ಅಷ್ಟೇ. ಇವತ್ತು ಅವ್ರಿಗೆ ಎಷ್ಟು ಕಡಿಮೆ ಆಗಿದೆ ದಿನನಿತ್ಯ ಬಳಸುವಂಥ ವಸ್ತುಗಳ ಮೇಲೆ, ಪದಾರ್ಥಗಳ ಮೇಲೆ. 28% ಇದ್ದಿದ್ದನ್ನು 18%ಗೆ, 18% ಇದ್ದಿದ್ದನ್ನು 5%ಗೆ, ಇನ್ನು ಕೆಲವು ಪದಾರ್ಥಗಳ ಮೇಲೆ 0% ಅದನ್ನು ಇವತ್ತು ಘೋಷಣೆ ಮಾಡಿ ನಮಗೆಲ್ಲರಿಗೂ ಕೂಡ ಸಂತೋಷದ ವಿಷಯವನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳು ನಮಗೆ ಕೊಟ್ಟಿದ್ದಾರೆ. ಇದೇನು ಭಾರತೀಯ ಜನತಾ ಪಾರ್ಟಿಯವರಿಗೆ ಮಾತ್ರ ಅನ್ವಯಿಸಲ್ಲ, ಇಡೀ ದೇಶದ ಎಲ್ಲ ಜನರಿಗೂ ಅನ್ವಯಿಸ್ತದೆ. ದೇಶದ ಒಳಗಡೆ ಇರ್ತಕ್ಕಂಥ 150 ಕೋಟಿ ಜನರಿಗೂ ಕೂಡ ಇದು ಅನ್ವಯಿಸುವಂಥ ಒಂದು ದೊಡ್ಡ ಕೊಡುಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ನನಗನ್ಸುತ್ತೆ, ಇನ್ನು ಮುಂದೆ ನಮ್ಮ ವಿರೋಧ ಪಕ್ಷದವರು ನಮ್ಮ ದೇಶದ ಪ್ರಧಾನಮಂತ್ರಿಯನ್ನಾಗಲಿ, ದೇಶದ ಸಚಿವ ಸಂಪುಟದ ಯಾವುದೇ ಒಬ್ಬ ಸಚಿವರನ್ನಾಗಲಿ ಟೀಕೆ ಮಾಡುವಂಥದ್ದು ಇನ್ನು ಮುಂದೆ ನಮಗೆ ಶೋಭೆ ತರಲ್ಲ ಅನ್ನುವಂಥ ಮನವರಿಕೆ ನಮ್ಮ ವಿರೋಧ ಪಕ್ಷಗಳಿಗೆ ಆಗ್ತದೆ ಅಂತೇಳಿ ನಾನಂತೂ ಭಾವಿಸಿದ್ದೇನೆ. ಈ ಹಿನ್ನೆಲೆಯಲ್ಲಿ ನಮಗೆ ಭಾಳ ಖುಷಿ ಆಗ್ತದೆ. ಯಾಕೆ ಮಾಧ್ಯಮ ಸ್ನೇಹಿತರನ್ನು ಕರೆದು ನಿಮ್ಮ ಮೂಲಕ ಸಾರ್ವಜನಿಕವಾಗಿ ಈ ವಿಷಯ ಎಲ್ಲರಿಗೂ ಮುಟ್ಟುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ರೆ, ಒಳ್ಳೆ ಕೆಲಸವನ್ನು ನಾವೆಲ್ಲರೂ ಕೂಡ ಅದನ್ನು ನಮ್ಮ ದೇಶದ ಪ್ರಧಾನಮಂತ್ರಿ ಏನೇನು ನಮಗೆ ಕೊಡುಗೆಗಳನ್ನು ಕೊಡ್ತಾರೋ ಅದು ಪಕ್ಷದ ಒಳಗಡೆ ಇರ್ತಕ್ಕಂಥ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು, ಜನಪ್ರತಿನಿಧಿಗಳಾದಂಥವರು, ಮತ್ತು ರಾಷ್ಟ್ರ ಮತ್ತು ನಮ್ಮ ಜನ, ನಮ್ಮ ದೇಶ ಅಂತ ನಾವೇನು ಅಂದ್ಕೊಂಡಿರ್ತೀವಿ, ನಾವೇನು ಸ್ವೀಕಾರ ಮಾಡಿರ್ತೀವಿ ಆ ಸಿದ್ಧಾಂತಗಳನ್ನು, ಅದು ನಮ್ಮ ಮೇಲೆ ಇದೆ ಇಡೀ ಜನರಿಗೆ ಈ ವಿಷಯವನ್ನು ಮುಟ್ಟಿಸುವಂಥದ್ದು.